ನಿವೇಶನ ನೀಡಲು ಆಗ್ರಹಿಸಿ ಧರಣಿ. ನಂದಗುಡಿ ಗ್ರಾಮದ ನಿವೇಶನ ರಹಿತ ಕುಟುಂಬಗಳ ಅಹವಾಲು ಆಲಿಸಿದ ಹೊಸಕೋಟೆ ತಾಲೂಕು ತಹಶೀಲ್ದಾರರು. ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮದಲ್ಲಿ ನಂದಗುಡಿಯ ಸರ್ವೆ ನಂಬರ್ 5ರಲ್ಲಿ ನಂದಗುಡಿಯ ನಿವೇಶನ ರಹಿತರಿಗೆ ನಿವೇಶನಕ್ಕೆ ಒತ್ತಾಯಿಸಿ ಸಮತಾ ಸೈನಿಕ ದಳ ಹಾಗೂ ಭೀಮ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ನಂದಗುಡಿಯಲ್ಲಿ ನಿವೇಶನ ರಹಿತ ದಲಿತ ಮತ್ತು ಅಲ್ಪಸಂಖ್ಯಾತರ ಕುಟುಂಬಗಳಿವೆ. ಸರ್ವೆ ನಂಬರ್ 5ರಲ್ಲಿ 8 ಎಕರೆ 33 ಗುಂಟೆ ಗೋಮಾಳವಿದ್ದು, ಅದನ್ನ ಕಬಳಿಸಲು ಕೆಲವರು ಮುಂದಾಗಿದ್ದು, ಆ ಜಾಗದಲ್ಲಿ ಸೂರು ಇಲ್ಲದವರಿಗೆ ನಿವೇಶನ ನೀಡಲು ಮುಂದಾಗಬೇಕು ಅಂತ ಕರ್ನಾಟಕ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷ ಬಿ ಚನ್ನಕೃಷ್ಣಪ್ಪ ಮತ್ತು ಭೀಮ್ ಸೇವಾ ಸಮಿತಿ ಸಂಸ್ಥಾಪಕ ಶ್ರೀಕಾಂತ್ ರಾವಣ್ ಅವರು ಅವರ ತಂಡ ಒತ್ತಾಯಿಸಿತು. ಪ್ರತಿಭಟನೆ ವೇಳೆ ಈ ಭೂಮಿಯನ್ನು ಕೆಲವು ಅಧಿಕಾರಿಗಳು ಒಳಸಂಚು ಮಾಡಿ ಗ್ರಾಂಟ್ ಇಲ್ಲದ ವ್ಯಕ್ತಿಗಳನ್ನು ಸೇರಿಸಿ ಅರ್ಜಿ ಹಾಕಿದ ಮಾತ್ರಕ್ಕೆ ಅವರಿಗೆ ಸರ್ವೆ ಸ್ಕೆಚ್ ಮಾಡಿರುವುದು, ಕೂಡಲೇ ಅದನ್ನು ರದ್ದು ಮಾಡಿ ನಿವೇಶನ ರಹಿತ ಸೈಟ್ ಹಂಚಬೇಕು. ಈಗಾಗಲೇ ಹೋಬಳಿಯ ನಾಡ ಕಚೇರಿ ಮತ್ತು ತಹಶೀಲ್ದಾರ್ ಗಮನಕ್ಕೆ ತರಲಾಗಿದ್ದು, ಜಿಲ್ಲಾಧಿಕಾರಿಗಳು ಕೂಡ ಮನವರಿಕೆ ಮಾಡಲಾಗಿದೆ. ಒಂದು ವೇಳೆ ನಿವೇಶನ ಹಂಚದೆ ಭೂ ಮಾಲೀಕರಿಗೆ ಹಂಚಿದ್ರೆ ಹೋರಾಟ ನಡೆಸುವುದು ಅನಿವಾರ್ಯ ಅಂತ ಎಚ್ಚರಿಕೆ ನೀಡಿದರು. ನಿವೇಶನಕ್ಕಾಗಿ ಧರಣಿ ನಿರತರೊಂದಿಗೆ ಆಗಮಿಸಿದ ತಹಶೀಲ್ದಾರ್ ಸೋಮಶೇಖರ್ ಮತ್ತು ಇಒ ನಾರಾಯಣಸ್ವಾಮಿ ಅವರು ಚರ್ಚಿಸಿದರು. ಹೊಸಕೋಟೆ ತಾಲೂಕು ತಹಶೀಲ್ದಾರರು ಆದಂತಹ ಸೋಮಶೇಖರ್ ಮತ್ತು ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಾರಾಯಣಸ್ವಾಮಿ ಅವರು ಭೇಟಿ ನೀಡಿ ಒಂದು ವಾರದೊಳಗೆ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು, ಎಲ್ಲರಿಗೂ ನಿವೇಶನ ನೀಡುವ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳ ರಾಜ್ಯಾಧ್ಯಕ್ಷರು ಬಿ ಚನ್ನಕೃಷ್ಣಪ್ಪ, ಭೀಮ್ ಸೇವಾ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಶ್ರೀಕಾಂತ್ ರಾವಣ್, ಯುವ ಘಟಕದ ರಾಜ್ಯಾಧ್ಯಕ್ಷ ಗಂಗಾಧರ್ ಬಿಸಿ, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಮುನಿರಾಜ್ ಬಿಆರ್, ಆಟೋ ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಶ್ರೀನಾಥ್ ಸಿ, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಜನಪ್ರತಿನಿಧಿಗಳು ಹೇಳಿ ಧಿಕ್ಕಾರ. ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, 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 ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್. ನಾವು ಕುತ್ಕೊಬೇಕಿಲ್ಲ, ಹೋರಾಟಗಳು ಕುತ್ಕೊಂಡು ನಾಳೆ ಮಾಡಿ ನಾಳಿದ್ದು ಮಾಡಿ, ಏನಕ್ಕೆ ನಾವು ಮತ್ತೆ ಹೋರಾಟಗಳು ಮಾಡ್ತಾ ಇರೋದು? ನಾವು ಕೊಟ್ಟಿರೋ ಅರ್ಜಿಗಳು ಸ್ಪಂದನೆ ಮಾಡ್ತಾ ಇದ್ದೀರಾ ನೀವು? ಬೇಕಾಬಿಟ್ಟಿಯಾಗಿ ಸರ್ಕಾರಿ ಗಾಡಿಗಳು ತಗೊಳ್ಳೋದು ಓಡಾಡ್ತಾ ಇದ್ದೀರಾ. ಏನ್ ಸರ್ ನೀವು ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ? ನಿಮಗ್ ಮಾತ್ರ AC ಗಾಡಿಗಳು ಬೇಕು. ಈ ತರ ಅಲ್ಲ. ತಹಸೀಲ್ದಾರ್ ಅವರು ನಾವು ಕೊಟ್ಟಿರೋ ಅರ್ಜಿಗಳಿಗೆ ಏನಾದ್ರು ಅವರು ರೆಸ್ಪಾನ್ಸ್ ಮಾಡ್ಯಾರ ಸರ್ ಅವರು? ಸರ್, ಇವತ್ತಿನ ದಿನ ಇಲ್ಲಿ ಏನಾದ್ರು ತೊಂದರೆ ಆಗ್ಬೇಕಂದ್ರೆ ನೇರ ಹೊಣೆ ಬಂದು ಹೊಸಕೋಟೆ ತಾಲೂಕು ತಹಸೀಲ್ದಾರ್ ಪ್ಲಸ್ ನಂದಗುಡಿ ಹೋಬಳಿ DT ಅವರೇ. ಅದಕ್ಕೆ ಇದ್ರ ಜೊತೆ ಕುಮ್ಮ ಕೊಡ್ತಾ ಇರೋದು ನಮ್ಮ ಸ್ಥಳೀಯ
ಕಳಿಸ್ಕೊಡ್ತೀರಿ. ಗ್ರಾಮ ಸಭೆ ಆಗ್ತದ, ಆಗ ಅರ್ಜಿ ಹಾಕ್ರಿ, ಅದನ್ನ ಸೇರಿಸಿ ಮಾಡ್ಕೊಡ್ತೀರಿ.
ಎಲ್ಲ ಅರ್ಜಿ ಹಾಕಿದಾರ, ಈಗ ಆನ್ಲೈನ್ ಇವರೆಲ್ಲ ಇದಾರಂತಾನ ಇಲ್ಲ ಅಂತ?
ಸರ್, ಯಾರು ಹಾಕಿಲ್ಲ ಸರ್.
ಪಟ್ಟಿ ಕೊಡಬೇಕು, ಪಟ್ಟಿ ಕೊಡಬೇಕು.
ಸರ್, ನಾವೊಂದು ಪಟ್ಟಿ ಕೊಡ್ತೀವಿ ಸರ್, ಅದನ್ನ ಒಂದು ಫೈನಲ್ ಮಾಡಿ.
ಪಟ್ಟಿ ಮೊನ್ನೆ ತಹಸೀಲ್ದಾರ್ ಕೊಟ್ಬಿಟ್ಟಿದ್ದೀವಿ.
ಅಲ್ಲ, ಈಗ ಇನ್ನೂ ಒಂದು ಕೊಡೋಣ ಬೇಕಾದ್ರೆ.
ಎರಡು ಸಲ ಎರಡು ಪಟ್ಟಿ ಕೊಟ್ಟಿದ್ದೀವಿ.
ಕೊಡಿ. ಅಲ್ಲ, ಈಗೇನೋ ಪಂಚಾಯತಿಯಲ್ಲಿ ಅದು ಆನ್ಲೈನಲ್ಲಿ ರೆಕಾರ್ಡ್ ಮಾಡ್ತಾರೆ, ನೋಡ್ತಾರೆ, ಪರಿಶೀಲಿಸ್ತಾರೆ. ಇಲ್ಲದೆ ಇದ್ರೆ ಒಂದು ಅವಕಾಶ ಕೊಡ್ತಾರೆ.
ಆಯ್ತು, ಎಷ್ಟು ದಿನ ಸರ್? ಸರ್ ತಹಸೀಲ್ದಾರ್?
ಅಲ್ಲ, ಈ ಜಾಗದ ಬಗ್ಗೆ ನಾನು ಹೇಳ್ಬೋದು. ಅಷ್ಟೇ ಈಗ ಪ್ರೊಸೀಜರ್ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅಪ್ಲಿಕೇಶನ್ ಹಾಕಬೇಕು, ಅಲ್ಲಿ ಗ್ರಾಮ ಸಭೆನೇ ಆಗಬೇಕು. ಗ್ರಾಮ ಸಭೆಯಲ್ಲಿ ಬೆನಿಫಿಷಿಯರಿ ಲಿಸ್ಟ್ನ ಚೆಕ್ ಮಾಡಿ ಅವ್ರಿಗೆ ಬೆನಿಫಿಷಿಯರಿ ಲಿಸ್ಟ್ ಮಾಡಿದಾದ್ಮೇಲೆ ಅವ್ರಿಗೆ ಅಲೋಕೇಶನ್ ಮಾಡ್ತೀವಿ. ನಮ್ಮ ಕರ್ತವ್ಯ ಏನು? ಗೋಮಾಳ ಯಾವ ಜಾಗದಲ್ಲಿ ನಾವು ಆಶ್ರಯ ಮಾಡ್ಬೇಕಂತ ಪ್ರಪೋಸಲ್ ನಾವು ಪಂಚಾಯತಿಯವರು ಡಿಸ್ಕಷನ್ ಮಾಡ್ತೀವಿ. ಅವ್ರು ಈ ಜಾಗ ಅಂತ ಪರ್ಟಿಕ್ಯುಲರ್ ಅಂತ ಹೇಳಿದಾಗ ಇದನ್ನು ನಾವು RTCಯಲ್ಲಿ ಆಶ್ರಯಕ್ಕೆ ಅಂತ ನಾವು ಮಾಡ್ಕೊಳ್ಳೋವರೆಗೂ ನಮ್ಮ ಜವಾಬ್ದಾರಿ, ಹದ್ಬಸ್ತು ಹಾಕೊಡೋ ಜವಾಬ್ದಾರಿ ನಾವು ಕೊಟ್ಟಿರ್ತೀವಿ. ತದನಂತರ ಅವರು ಲೇಔಟ್ ಥರ ಫಾರ್ಮೇಷನ್ ಮಾಡಿ ತಮ್ಗೆ ಅಲೋಕೇಶನ್ಸ್ ಮಾಡ್ತಾರೆ. ಇದು ಪ್ರಕ್ರಿಯೆ.
ನೀವು ಯಾವಾಗ ರಿಸರ್ವ್ ಮಾಡ್ಕೊಡ್ತೀರಿ ಸರ್?
ಈ ಜಾಗ ಈ ಗ್ರಾಮ ಪಂಚಾಯತಿಲಿ ಆಲ್ರೆಡಿ ಆಶ್ರಯ ಇರೋದ್ರಿಂದ ಆ ಜಾಗದಲ್ಲಿ ಕಂಪ್ಲೀಟ್ ಖಾಲಿ ಆಗಿದೆಯಾ, ಎಲ್ಲ ಸ್ಲಾಟ್ ಸೈಟ್ಸ್ ಎಲ್ಲ ಫಿಲ್ ಆಗಿದಾವ, ಈ ಗ್ರಾಮಸ್ಥರಿಗೆ ಮತ್ತೆ ಇವರಿಗೆ ಮನೆ ಮಾಡೋದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಗೊತ್ತಾದ್ರೆ ಇನ್ನೂ ಅಡಿಷನಲ್ ಗೋಮಾಳ ನಾವು ರಿಸರ್ವ್ ಮಾಡ್ತೀವಿ. ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ಅದನ್ನ ಪರಿಶೀಲನೆ ಮಾಡ್ಕೊಬೇಕು ನಾವು. ಈಗ ಆಲ್ರೆಡಿ ರಿಸರ್ವ್ ಮಾಡಿರೋದ್ರಲ್ಲಿ ಎಷ್ಟು ಬೆನಿಫಿಷರೀಸ್ ಆಗಿದ್ದಾರೆ, ಇನ್ನು ಎಷ್ಟು ಉಳಿದಿದೆ, ಉಳಿದಿದ್ರೆ ಅಲ್ಲೇ ಅವಕಾಶ ಮಾಡ್ಕೊಡ್ತೀರಿ. ಇದು ಪ್ರೊಸೀಜರ್.
ಎಷ್ಟು ದಿನ ಅಂತ ಸರ್ ನಮಗೆ ಯಾಕೆ ಗೊತ್ತಾ, ಇದು 7ನೇ ತಿಂಗಳಲ್ಲಿ ಕೊಟ್ಟಿರೋದು ಅಲ್ಲ, ಜೂನ್ ನಲ್ಲಿ.
ಆನ್ಲೈನ್ ಅಲ್ಲಿ ಪ್ರತಿಯೊಬ್ಬರಿಗೂ ಬಿಟ್ಟಿದ್ರು.
ಕೆಲವರು ಅರ್ಜಿ ಹಾಕೋರು,
ಎಲ್ಲ ಅರ್ಜಿ ಹಾಕೋರು ಹಾಕಿಲ್ಲ ಅಂದ್ರೆ
ಸರ್ ಏನಾಗ್ತಿದೆ ಅಂದ್ರೆ ಒಂದು ಮೆಂಬರ್ ಯಾರು ಇರ್ತಾರೋ ಅವ್ರಿಗೆ ಬೇಕಾಗಿರೋರು ಮಾತ್ರ ಅವ್ರು ಹಾಕ್ತಾರೆ ಹೊರತು ಯಾರಿಗೂ ಅಷ್ಟೇ ಸರ್ ಜನರು ಗಮನ ಕೊಡ್ತಾ ಇಲ್ಲ ಸರ್.
ಅಲ್ಲ, ಒಂದೊಂದು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡೋದದು ಇನ್ನೇನು
ಅದು ಕರೆಕ್ಟ್ ಸರ್, ಕರೆಕ್ಟ್ ಜಾಗನ ಅದು?
ಕೊಡ್ತೀರ ಅದನ್ನ?
ಅದು ಕರೆಕ್ಟ್ ಜಾಗನ?
ಕಲ್ಲುಗಲ್ ಬಂಡೆಗಳಲ್ಲಿ ಮನೆ ಕಟ್ಕೊಂತೀರಾ ನೀವು?
ಎಷ್ಟಿದೆ ಕ್ವಾರಿ ಎಲ್ಲ ಇದೆ.
ಪಾಯ ಹಾಕಕ್ಕಾಗುತ್ತಾ?
ರೆಡಿ ಮಾಡಿ ಕೊಡ್ತೀರಿ ಅದನ್ನ. ನೀನ್ ಹಂಗೆ ಹೇಗಂದ್ರೆ ಹಾಗೆ ಬಿಟ್ಬಿಡಲ್ಲ, ಅದನ್ನ ರೆಡಿ ಮಾಡಿ ಕೊಡ್ತೀರಿ. ಮನೆ ಲೇಔಟ್ ಮಾಡಿ ಮಾಡೋದು, ಲೇಔಟ್ ಮಾಡಿ ಕೊಡೋದು.
ಮತ್ತೆ ಸರ್, ಇಲ್ಲಿ ಮಂಜೂರು ಆಗೋದಕ್ಕಿಂತ ಮುಂಚೆ
ನಾವ್ ಹೇಳೋದೇನು, ಏನಿದ್ರು ರೆಡಿ ಮಾಡ್ತೀವಿ.
ಪಂಚಾಯತಿ ಏನ್ ಮಾಡ್ರೆ ಲೇಔಟ್ ಫೋಟೋಸ್ ತೆಗೀರಿ.
ಹೌದೌದು.
ತೆಗೀರಿ, ಫೋಟೋಸ್ ತೆಗೀರಿ. ನಿನ್ನೆ ಫೋಟೋ ತೋರಿಸಿದ್ರಲ್ಲ.
ಸರ್, ಇನ್ನೊಂದಿಲ್ಲ, ಮಂಜೂರು ಆಗೋದಕ್ಕಿಂತ ಮುಂಚೆ ಕೆಲಸ ಮಾಡಕ್ಕೆ ಯಾರು ಸರ್ ಪರ್ಮಿಷನ್ ಕೊಟ್ರು?
ಫೋಟೋಸ್ ತೆಗೀರಿ.
ಸರ್ ಆಯ್ತು, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಪ್ಪ.
ಈ ತರ ಮಾಡಿ ಕೊಡ್ತಾರೆ.
ನೀವ್ ಹೇಳ್ತಾ ಇರೋದು ಅದು ಯೋಗ್ಯ ಅಲ್ಲ.
ಈ ತರ ಮಾಡ್ತಾ ಇರೋದು.
ಹಿಂಗ್ ಮಾಡ್ಕೊಡ್ತೀರ ಹೇಳಿ, ನೀವು ಹಿಂಗ್ ಮಾಡ್ಕೊಡ್ತೀರಣ್ಣ?
ಈ ತರ ಮಾಡಿ ಕೊಡೋದು.
ನಮ್ಗೆ ಮಾಡ್ಕೊಡಿದ್ದನ್ನ
ಇದನ್ನಲ್ಲಣ್ಣ, ಆಶ್ರಯ ಇದೆ, ರಿಸರ್ವ್ ಮಾಡಿದಾರಲ್ಲ.
ಎಷ್ಟು ವರ್ಷ ಬೇಕು ಸರ್?
ಈಗ ನಡೀತಾ ಇದೆ ಕಾರ್ಯಕ್ರಮ, ಇಡೀ ತಾಲೂಕಲ್ಲಿ ಮಾಡ್ತಾ ಇದ್ದೀರಿ.
ಹಂಗಾದ್ರೆ ಲೇಔಟ್ ಮಾಡಕ್ಕೆ ಯಾರಣ್ಣ ಪರ್ಮಿಷನ್ ಕೊಟ್ರು? ಮಂಜೂರು ಮಂಜೂರು ಆಗೋದಕ್ಕಿಂತ ಮುಂಚೆ ಏನ್ ಸರ್ ಲೇಔಟ್?
ಕ್ರಮ ತಗೊಳ್ಳೋಣ. ಈ ಪ್ರಶ್ನೆ ನಾನು ಲಾಸ್ಟ್ ಟೈಮ್ ಬಂದಾಗ ಕೇಳಿದ್ದೀನಿ ಇಲ್ಲಿ.
ಮಾಡ್ರು.
ಇದನ್ನ ತಪ್ಪಣ್ಣ, ಅದನ್ನ ಪ್ರಶ್ನೆ ಮಾಡ್ತೀರಿ.
ಇದೇ ತರ ಮಾಡ್ಕೊಡ್ತೀರಿ.
ಅಕ್ರಮ ಮಾಡ್ಕೊಂಡಿದ್ದಾರೆ ಅದ್ರ ಮೇಲೆ ಕ್ರಮ ತಗೊಳ್ಳಿ.
100% ತಗೊಳ್ತೀರಿ.
ತಗೊಳ್ಳಿ, ಅದ್ರ ಮೇಲೆ ಕ್ರಮ ತಗೊಳ್ಳಿ.
ಈಗ ಇದ್ರದ್ದು ಅಷ್ಟೇ ಮಾತಾಡಿ.
ನೀವೆಲ್ಲರೂ ಪ್ರತಿನಿಧಿಗಳಾಗಿ ಅಣ್ಣವ್ರು ಮಾತಾಡ್ತಾವ್ರೆ, ಒಂದ್ 5 ನಿಮಿಷ ಸುಮ್ಮನೆ ರೀ.
ಬೇರೆ ಯಾರು ಮಾತಾಡ್ಬೇಡ್ರಿ, ಸುಮ್ಮನೆ.
ಎಲ್ಲ ಡೆವಲಪ್ ಮಾಡಿ, ಎಲ್ಲಾ ರೀತಿಯಲ್ಲೂ ಡೆವಲಪ್ ಮಾಡಿ ಸೈಟ್ ಕೊಡೋದು. ಹಳ್ಳ ಕೊಳ್ಳ ಮಾಡ್ಕೊಳ್ಳೋದು ತೋರ್ಸಂಗಲ್ಲ.
ಅದ್ರಲ್ಲಿ ಅನುಮಾನ ಇಲ್ಲ. ಯಾವ ಜಾಗ ಏನು ಅನ್ನೋದಕ್ಕೆ ಒಂದು ಮೀಟಿಂಗ್ ಮಾಡಿ ಪಂಚಾಯತಿಯವರು ಮತ್ತೆ MLA ಶಾಸಕರು ಆಗ್ಲಿ ಆಗ್ಬೋದು, ಈಗಿನ ಇಲ್ಲೇ ಪಂಚಾಯತಿಯವರು ಆಗ್ಬೋದು, ಯುವ ಸಾಹೇಬ್ರಾಗ್ಬೋದು, ನಾವು ಕೂತ್ಕೊಳ್ತೀವಿ, ನೀವು ಮುಖಂಡರು ಬನ್ನಿ. ಈ ಗ್ರಾಮದಲ್ಲಿ ಬೇರೆ ಅದೇ ಈಗ ಆಶ್ರಯದಲ್ಲಿ ಇದೆಯಲ್ಲ ಸರ್ ನಿಮ್ಮ ಜಾಗ, ಎಷ್ಟು ಜಾಗ ರಿಸರ್ವ್ ಆಗಿದೆ ಸರ್ ಈ ಗ್ರಾಮ ಪಂಚಾಯತಿಗೆ?
ಕೊಡ್ತೀರಿ?
ಈ ಗ್ರಾಮ ಪಂಚಾಯತಿಲಿ
8 ಎಕರೆ 4 ಗುಂಟೆ.
ನಂದಗುಡಿನಾ?
ನಂದಗುಡಿ ಪಂಚಾಯತಿಗೆ ಏನ್ ಗೊತ್ತಾ, ನಂದಗುಡಿ ಪಂಚಾಯತಿ ಹಳ್ಳಿಗಳೆಲ್ಲ ಯಾರ್ಯಾರು ನಿರಾಶ್ರಿತರವರು ಅವರೆಲ್ಲರಿಗೂ ಕೊಡೋದು.
ನಂದಗುಡಿ ಸರ್ವೆ ನಂಬರ್
ಅಲ್ಲಿ ಪಂಚಾಯತಿಯಲ್ಲಿ ಎಲ್ಲರೂ
ಎಲ್ಲರೂ ಒಂದು ಹಳ್ಳಿ ಆಗ್ತದೆ, ಅದೇ ಒಂದು ಹಳ್ಳಿ
ಗ್ರಾಮ ಸಭೆ ಮಾಡ್ತೀರಿ, ಲೇಔಟ್ ತರ ಫಾರ್ಮೇಶನ್ ಮಾಡ್ಕೊಡ್ತಾರೆ.
ಈ ತರ
ಹಾಕೊಡ್ತಾ ಇದೀರಿ. ನೋಡಿ, ಒಂದ್ ಮಾಡಿ.
ಬೇಸಿಕ್ ನೀಡ್ಸ್ ಏನಿದೆ ಅದೆಲ್ಲ ಮಾಡ್ಬೇಕು.
ಅಣ್ಣ, ಈಗ ಮಾಡಿದ್ವಿ ನೋಡಿ, ಈಗ ಉದಾಹರಣೆ ಈಗ ನಿನ್ನೆ ಮಾಡಿರೋದು ನಾವು 27.
ಈಗ ಆಗ್ತಾ ಇರೋವು.
ಇಲ್ಲಿ ಸ್ವೀಕರಿಸಲಾಗಿದೆ.
ಏನ್ 27 ಅಂತ ನಾನು ಯಾವಾಗ ಹೇಳ್ತಾ ಇರೋದು? 27 ಅಂದ್ರೆ ಯಾವಾಗ ಆಯ್ತಣ್ಣ? 2 ತಿಂಗಳಾಗ್ಲಿಲ್ಲ ಇನ್ನ ನೀವು ಹೇಳ್ತಾ ಇರೋದು ಮಾತು.
ತಿಂಗಳಲ್ಲ, ಇವತ್ತು 11ನೇ ತಿಂಗಳು.
ಆಯ್ತು, 5 ತಿಂಗಳಾಗಿಲ್ಲ. ನಾನು ಹೇಳ್ತಾ ಇರೋದು ಗ್ರಾಮ ಸಭೆಗಳು, ಗ್ರಾಮ ಪಂಚಾಯತಿಗಳಲ್ಲಿ ಇದೇ ಗ್ರಾಮದವ್ರು ಅಲ್ಲ. ಕೇಳ್ರಿ ಅಣ್ಣ, ಒಂದ್ ನಿಮಿಷ ಕೇಳಿ ದಯವಿಟ್ಟು. ಈಗ 2 ತಿಂಗಳ ಹಿಂದೆ ಬಂದವರು ಇವರೆಲ್ಲ ಗ್ರಾಮಸ್ಥರು, ನೀವೇ ಹೇಳಿ, 5 ತಿಂಗಳ ಹಿಂದೆ ಬಂದವರಾ?
ಇಲ್ಲ ಇಲ್ಲ, ಇಲ್ಲೇ ಇದ್ದವರು
ಅಲ್ವಾ? 5 ತಿಂಗಳ ಹಿಂದೆ ಹಂಗ ಅವ್ರಿಗೆ ಪಕ್ಕ ಬನ್ನಿ ಒಂದ್ ನಿಮಿಷ. ಆ ತಾಯಿ ಅಂದ್ರೆ ವಯಸ್ಸು ಕಡಿಮೆ ಅಂದ್ರೆ 50-60 ವರ್ಷ ಆಗಿದೆ. ಆ ತಾಯಿ ಅಂದ್ರೆ ಇವತ್ತು 50-60 ವರ್ಷದಿಂದ ಅಪ್ಲಿಕೇಶನ್ ಆಗೋ ಟೈಮ್ ಸಿಗ್ಲಿಲ್ಲ ಹಾಗಾದ್ರೆ?
ಮಾಹಿತಿ ಇಲ್ಲ.
ನಾನು ಮುಗಿಸ್ತೀನಿ, ಕೇಳಿಸ್ಕೊಳ್ಳಿ. ನಾವು ಏಕಾಏಕಿ ಬಂದಾಗ ನಮಗೂ ಒತ್ತಡ ಆಗುತ್ತೆ. ಒಂದು ಕ್ರಮಬದ್ಧತೆ ಇದೆ. ಏನಪ್ಪಾ ಅಂದ್ರೆ ಸರ್ಕಾರ ನಿಮ್ಗೆ ಎಲ್ರಿಗೂ
ನಿಮಿಷ.
ನಮ್ಮ ಕರ್ತವ್ಯ. ಆದ್ರೆ ಅದು ಕ್ರಮಬದ್ಧತೆ ಇದೆ, ನಿಮ್ಗೆಲ್ಲರಿಗೂ ಮನೆಗೆ ಬೇಕೇ ಬೇಕು. ಅದು ನಾನು ಅದನ್ನ ಅಲ್ಲಿಗೆ ಹೇಳ್ತಾ ಇಲ್ಲ.
ಸರ್, ವ್ಯಾಪ್ತಿಗೆ ಬರೋ DT ಅವರಾಗ್ಲಿ ಇಲ್ಲ PD ಅವರಾಗ್ಲಿ ಸಂಬಂಧಪಟ್ಟ ಇಲಾಖೆಯವರು ಬಂದು ಗ್ರಾಮ ಸಭೆಗಳು ಮಾಡಿ ಈ ತರ ಇದೆ ಸೈಟ್ ಸರ್. ಯಾರು ಸರ್ ಮಾಡೋರು?
ನಿನ್ನೆ ಸಂಜೆ ಕೂಡ ನಾವು